ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್. ಆಗಿದ್ದರೆ ಸಂಡೇ ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತೇನಪ್ಪ ಅಂತಂದರೆ ಮನೇಲಿ ಸ್ವಲ್ಪ ಬೇಗ ಆಗಲಿ ಅಂತ ಹೇಳ್ಬಿಟ್ಟು ಪ್ಲೈನ್ ಉಪ್ಪಿಟ್ಟನ್ನು ತರಕಾರಿ ಏನು ಹಾಕ್ದಲೇ ಉಪ್ಪಿಟ್ಟು ಮಾಡ್ಕೊಂಡಿದ್ದೆ. ಮತ್ತು ಬೇಗ ಆಗಿದ್ದ ಕಾರಣ ಮಕ್ಕಳು ಮತ್ತು ಮನೆಯವರು ಎಲ್ಲ ಬಾಳೆಹಣ್ಣು, ಉಪ್ಪಿಟ್ಟು ಮತ್ತು ಕಾಫಿ ಎಲ್ಲದರ ಜೊತೆಗೆ ಒಂದು ತಿಂಡಿ ಅನ್ನೋದನ್ನ ಕ್ಲೋಸ್ ಮಾಡಿದ್ವಿ ಇವತ್ತು ಅಂತಲೇ ಹೇಳ್ಬೋದು. ಮುಗಿಸ್ಕೊಂಡು ಅದನ್ನು ಮನೆಯವರು ಸ್ವಲ್ಪ ಕೆಲಸ ಇದೆ ಅಂತ ಹೊರ್ಗೋದ್ರು, ಮತ್ತು ಮಕ್ಕಳು ಆಟ ಆಡ್ಲಿಕ್ಕೆ ಹೋಗಿದ್ದಾರೆ ಇನ್ನೂ. ಮತ್ತೇನಪ್ಪ ಅಂತಂದರೆ ಮಧ್ಯಾಹ್ನಕ್ಕೆ ಚಿಕನ್ ತೊಗೊಂಬರ್ತೀನಿ ಅಂತ ಹೇಳಿದರು. ಹಂಗಾಗಿ ಸ್ವಲ್ಪ ಬೇಗ ಬೇಗ ನೋಡಿ ಎಲ್ಲ ಎಷ್ಟೊಂದು ಮಕ್ಕಳಿತ್ತಂದರೆ ಎಲ್ಲ ಎಳೆದು ಬಿಡ್ತಾರೆ. ಹಂಗಾಗಿ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಕ್ಲೀನ್ ಮಾಡ್ಕೊಂಡು ಆದಮೇಲೆ ಚಿಕನನ್ನು ಸ್ಟಾರ್ಟ್ ಮಾಡೋಣ. ಅಷ್ಟೊತ್ತಿಗೆ ಮನೆಯವ್ರು ಕೂಡ ತೊಗೊಂಬರ್ತಾರೆ ಚಿಕನ್ ಮಾಡಲಿಕ್ಕೆ ಅಂತ ಹೇಳಿ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲ ಫುಲ್ ಕ್ಲೀನ್ ಮಾಡ್ತಾ ಇದ್ದೀನಿ. ನೋಡ್ತಿದ್ದೀರಲ್ವ ಎಷ್ಟು ಎಳೆದಿರ್ತಾರೆ ಅಂದರೆ ತುಂಬಾ ಎಳೆದಿರ್ತಾರೆ. ಆ ಫ್ರೆಂಡ್ಸ್ಗಳು ಬೇರೆ ಬರ್ತಾರಲ್ವ, ಹಂಗಾಗಿ ಎಲ್ಲರೂ ಸೇರ್ಕೊಂಡು ಎಳೆದು ಬಿಡ್ತಾರೆ. ಏನಂದರೆ ಮಕ್ಕಳು ಆಟ ಆಡಲಿ ಅನ್ನೋ ಒಂದು ಉದ್ದೇಶಕ್ಕೆ ಜಾಸ್ತಿ ನಾನು ರಿಸ್ಟ್ರಿಕ್ಷನ್ ಮಾಡೋಕ್ಕೋಗಲ್ಲ. ನೋಡಿ ಪಾತ್ರೆಗಳು ಕೂಡ ಎಷ್ಟು ಬಿದ್ದಿತ್ತಂದರೆ ತುಂಬಾ ಬಿದ್ದಿತ್ತು. ಹಂಗಾಗಿ ಪಾತ್ರೆಗಳು ಕೂಡ ಬೇಗ ಬೇಗ ತೊಳ್ಕೊಂಡು ಬಿಡೋಣ ಅಂತ ಹೇಳಿ ಮಾಡಿದ ಪಾತ್ರೆಗಳೆಲ್ಲ ಉಳಿಸ್ಕೊಂಬಿಟ್ರೆ ಮತ್ತೆ ಅಡುಗೆ ಮಾಡ್ತೀನಲ್ವ chickensamber, ಆ ಪಾತ್ರೆಗಳು ಈ ಪಾತ್ರೆಗಳು ರಾಶಿನೇ ಆಗ್ತೈತೆ ಎರಡು ಸೇರಿ ಅಂತ ಹೇಳಿ ಈ ಪಾತ್ರೆ ಬೇಗ ತೊಳೆದಿಟ್ಬಿಟ್ರೆ ಆಮೇಲೆ ಅವ್ನು ತೊಳ್ಕೊಳ್ಬೋದು ಅಂತ ಹೇಳಿ ಬೇಗ ಬೇಗ ಕ್ಲೀನ್ ಮಾಡ್ಕೊತಿದ್ದೀನಿ. ಮಧ್ಯ ಮಧ್ಯ ಗ್ಯಾಪಲ್ಲಿ ಮಕ್ಕಳನ್ನ ಒಂದ್ಸರಿ ನೋಡ್ಕೊಂಡು ಬರೋದು ಆ ರೀತಿ ಮಾಡ್ತಾಯಿದ್ದೆ. ಯಾಕೆಂದರೆ ಸೈಕಲ್ ತುಳಿತಿದ್ರಲ್ವ ರೋಡಲ್ಲಿ ಗಾಡಿಗಳು ಬರ್ತವೆ, ಹಂಗಾಗಿ ಅದನ್ನು ಕೂಡ ನೋಡ್ಕೋಬೇಕು ನಾನು. ಸಂಡೇ ಸ್ಯಾಟರ್ಡೆ ಅಂದರೆ ಫುಲ್ಲು ಭಯ. ಇನ್ನು ಬೇರೆ ಟೈಮಲ್ಲಾದರೆ ಮಕ್ಕಳಿಗೆ ಸ್ವಲ್ಪ ನಾಲ್ಕುವರೆಗೆ ಬಿಡೋದ್ರಿಂದ ಸ್ಕೂಲ್ನ ಸ್ವಲ್ಪ ಫ್ರೀ ಇರ್ತೀನಿ ಅಲ್ಲಿವರೆಗೂ ಅಂತ ಹೇಳ್ಬೋದು. ಇವತ್ತು ಮಾತ್ರ ಸ್ಯಾಟರ್ಡೆ ಸಂಡೇ ಅಥವಾ ಯಾವುದೇ ರಜೆ ಇದ್ದರೂ ಕೂಡ ಅವ್ರು ನೋಡ್ಕೊಂಬ್ಲೇಬೇಕು. ಹಂಗಾಗಿ ಮಕ್ಕಳನ್ನ ನೋಡಿಕೊಂಡು ಕೆಲಸ ಕೂಡ ಮಾಡ್ಕೊತಾ ಇದೆ. ಇದೇನೆಂದರೆ ಮಲ್ಟಿ ಟಾಸ್ಕ್ ಥರ ಇರುತ್ತೆ ಈ ವರ್ಕ್ ಅಂದರೆ. ಮನೆಗೆ ಒಳಗೂ ಕೆಲಸ ಮಾಡ್ತಿರಬೇಕು, ಮತ್ತು ಹೊರಗಡೆ ಹೋಗಿ ಮಕ್ಳನ್ನ ಕೂಡ ನೋಡ್ಕೊಂಬರ್ಬೇಕು. ಏಕೆಂದರೆ ನಮ್ಮ ಮಕ್ಕಳಲ್ವ, ಒಂದು ರೀತಿ ಸೇಫ್ ಸೇಫ್ಟಿಯಾಗಿ ನೋಡ್ಕೊಳೋದು ನಮ್ಮ ಜವಾಬ್ದಾರಿನೇ ಆಗಿರುತ್ತೆ. ಮನೇಲಿ ಯಾರು ಇರ್ತಾರೋ ನಮ್ಮದೇ ಅಲ್ಲ, ಮನೆಗೆ ಯಾರು ಇರ್ತಾರೋ ಅವ್ರ ಜವಾಬ್ದಾರಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಚಿಕ್ಕ ಮಕ್ಕಳಾಗಿರೋದ್ರಿಂದ ಎಲ್ಲಿ ಏನು ಬೇಕಾದ್ರೂ ಯಾವಾಗ ಬೇಕಾದ್ರೂ ಮಾಡ್ಕೋಬೋದು. ಸೊ ಅದರಿಂದ ತುಂಬ ಕೇರಾಗಿ ಸ್ವಲ್ಪ ಬುದ್ಧಿ ಬರೋವರೆಗೂ ಒಂದು ಟೆನ್ ಇಯರ್ಸ್ ಮೇಲೆ ಆಗೋವರೆಗೂ ಕೂಡ ನೋಡ್ಕೊಂಬ್ಲೇಬೇಕು. ಹಂಗಾಗಿ ನನಗೂ ಕೂಡ ಸ್ವಲ್ಪ ಭಯನೇ ಮಕ್ಕಳ ಬಗ್ಗೆ. ನಮ್ಮ ಮಕ್ಕಳೇನು ಆ ಥರ ಅಲ್ಲ, ಬಟ್ ಹುಷಾರಾಗಿರ್ಬೇಕಲ್ವ, ಅದಕ್ಕೋಸ್ಕರ ಪಕ್ಕದಲ್ಲೇ ಟೀಗೆ ಇಟ್ಕೊಂಡು ಮತ್ತು ನಮ್ಮ ಮನೆಯವ್ರು ಚಿಕನ್ ತರ್ತೀನಿ ಅಂತ ಹೇಳಿದ್ರಲ್ವ, ಹಂಗಾಗಿ ಈರುಳ್ಳಿ ಹಚ್ಕೊತ ಹಂಗೆ ಟೀ ಕೂಡ ಗ್ಲಾಸ್ಗೆ ಹಾಕ್ಕೊಂಡು ಕುಡ್ಕೊಳ್ತಾ ಇದ್ದೀನಿ. ಕುಡ್ಕೊಂಡು ಹಂಗೆ ರೆಡಿ ಕೂಡ ಆಯಿತು ನೋಡಿ, ಈ ರೀತಿ ರೆಡಿಯಾಗಿದೆ. ಇಷ್ಟೇ ನಾನು ಇವತ್ತು ಯೂಸ್ ಮಾಡ್ತಿರೋದು. ಹಂಗಾಗಿ ಸ್ವಲ್ಪನೇ ಸಾಮಗ್ರಿ ಯೂಸ್ ಮಾಡಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಯಾವುದೇ ಇದಕ್ಕೆ ಚಿಕನ್ ಮಸಾಲೆ ಆಗಲಿ ಅಥವಾ ಗರಂ ಮಸಾಲೆ ಆಗಲಿ ನಾನಿವತ್ತು ಸೇರಿಸ್ತಾ ಇಲ್ಲ, ಸಾಂಬಾರು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ನೋಡಿ ಮಿಕ್ಸಿ ಜಾರಿಗೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಂಡು ಬರ್ತಾಯಿದ್ದೀನಿ. ಅದೇನೆಂದರೆ ಸ್ವಲ್ಪ ಚಿಕ್ಕ ಜಾರಾದರೆ ಸ್ವಲ್ಪ ಬೇಗ ಆಗುತ್ತೆ, ಇದು ಸ್ವಲ್ಪ ಲೇಟೇ ನುಣ್ಣಗಾಗೋದು. ಮತ್ತು ಪಕ್ಕದಲ್ಲೇ ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಒಂದು ನಾಲ್ಕು ಟೇಬಲ್ ಸ್ಪೂನು ಅಷ್ಟು ಎಣ್ಣೆ ಹಾಕ್ಕೊಂಡು ಚಿಕನನ್ನು ಎರಡು ಸರಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಏಕೆಂದರೆ ಅವ್ರು ತೊಳೆದಿರ್ತಾರೋ ಇಲ್ವಾ ಗೊತ್ತಿರಲ್ಲ, ನೀಟಾಗಿ ಒಂದೇ ಒಂದು ಸರಿ ವಾಶ್ ಮಾಡಿ ತೊ ಕೊಟ್ಬಿಡ್ತಾರಂತೆ. ಹಂಗಾಗಿ ನಾನು ಎರಡು ಸರಿ ಇದನ್ನು ವಾಶ್ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ರೆಡಿ ಮಾಡ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡ್ತಿದ್ದೀರಾ ಅನಿಸುತ್ತೆ. ನೋಡಿ ಎಷ್ಟೊಂದು ಅಂದರೆ ಇದರಲ್ಲಿ ವೇಸ್ಟೇ ಅರ್ಧ ಇರುತ್ತೆ ಅನ್ಕೊತೀನಿ ನಾನು. ಏಕೆಂದರೆ ಒಂದು ಮುಕ್ಕಾಲು ಕೆ ಜಿ ಚಿಕನ್ನಲ್ಲಿ ಒಂದು ಅರ್ಧ ಕೆ ಜಿ ಆದರೂ ಚಿಕನ್ ಹೋಗ್ಬಿಡುತ್ತೆ. ಇನ್ನು ಎಷ್ಟಂದರೆ ಇನ್ನೊಂದು ಕಾಲು ಕೆ ಜಿ ಅಷ್ಟು ಉಳಿಯುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಅಷ್ಟಕ್ಕೆ ಮಾತ್ರ ಮಸಾಲೆನ ರೆಡಿ ಮಾಡ್ಕೊಳ್ಬೇಕು ನಾನು. ಅದರಿಂದ ನೋಡಿ ಇಷ್ಟೇ ಇರೋದು. ಮತ್ತು ಮೊಟ್ಟೆ ಎಲ್ಲ ಇರುತ್ತಲ್ಲ, ಅದನ್ನು ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ ನಾನು. ಏಕೆಂದರೆ ಫಸ್ಟೇ ಹಾಕ್ಬಿಟ್ರೆ ಎಲ್ಲ ಅದು ಕರಗಿಬಿಡುತ್ತೆ ಅಂತ ಹೇಳಿ ಲಾಸ್ಟಲ್ಲಿ ಹಾಕೋಣ, ಒಂದು ವಿಷಲ್ ಕೂಗೋಗಿ ತೆಗ್ದೆ ಅಂತ ಹೇಳಿ ಇಟ್ಕೊಂಡಿದ್ದೀನಿ. ಮತ್ತು ಅದಕ್ಕೆ ಉಪ್ಪು ಅರಿಶಿನ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ನೋಡ್ತಿದ್ದೀರಲ್ವ, ನೋಡಿ ಈಗ ನೀಟಾಗಿ ಕೈಯಲ್ಲೇ ಮುಚ್ಚುತ್ತಾ ಇದ್ದೀನಿ. ಸ್ವಲ್ಪ ನನಗೆ ಮುಚ್ಚೋಕ್ಕೂ ಕಷ್ಟ ಆಗ್ತಿದೆ, ಯಾಕೆಂದರೆ ಮೊಬೈಲನ್ನು ಈ ಕಡೆ ಕೈಯಲ್ಲಿ ಇಟ್ಕೊಂಡಿದ್ದೀನಿ. ನನಗೆ ಮಾಡ್ಕೊಡೋರು ಯಾರೂ ಇಲ್ಲ, ಜೊತೆಗೆ ಯೂಟ್ಯೂಬ್ ಸ್ಟ್ಯಾಂಡನ್ನು ಸಹ ಇಲ್ಲ. ಹಂಗಾಗಿ ನಾನೇ ಕೈಯಲ್ಲಿ ಇಟ್ಕೊಂಡಿರೋದ್ರಿಂದ ಈ ರೀತಿ ಬಂದಿದೆ. ಮತ್ತು ನೋಡ್ತಿದ್ದೀರಾ ಅನಿಸುತ್ತೆ, ರುಬ್ಬಿರ್ತಕ್ಕಂಥ ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ ನಾನು. ಈಗ ಮಸಾಲೆ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಫ್ರೈ ಮಾಡಿಕೊಂಡು ನೀಟಾಗಿ ಫ್ರೈ ಆಗಬೇಕು, ಅದು ಎಣ್ಣೆ ಬಿಡೋವರೆಗೂ ಫ್ರೈ ಮಾಡಿಕೊಂಡು ಆದಮೇಲೆ ನೋಡಿ ಯಾವ ರೀತಿ ಫ್ರೈ ಮಾಡ್ತಾ ಇದ್ದೀನಿ ಅಂತ. ಮತ್ತೇನು ಗೊತ್ತಾ, ಇದು ಯಾಕೆ ಗ್ರೀನಿ ಗ್ರೀನಿಯಾಗಿ ಬಂದಿದೆ ಅಂದರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕ್ಕೊಂಡಿದ್ದೀನಿ. ನನಗೆ ಚಿಕನ್ ಸಾಂಬಾರು ಅಂದರೆ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಜಾಸ್ತಿ ಇರಬೇಕು. ಪುದೀನ ಇರಲಿಲ್ಲ, ಹಂಗಾಗಿ ಕೊತ್ತಂಬರಿನೇ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ನಮ್ಮ ಮನೆಯವ್ರು ಅಂತ ಇದ್ರೆ ಇವತ್ತು ಗ್ರೀನ್ ಚಿಕನ್ ಆಗುತ್ತಾ ಅಂತ. ಇಲ್ಲ, ಇನ್ನೂ ಮಸಾಲೆ ಹಾಕಿಲ್ವಲ್ಲ, ಧನಿಯಾ ಪುಡಿ ಮತ್ತು ಮೆಣಸಿನ ಪುಡಿ ಹಾಕಿಲ್ವಲ್ಲ, ಹಾಗಾಗಿ ಅಂತ ಅಂತ ಹೇಳ್ತಾ ಇದ್ದೆ. ನೋಡಿ ಈ ಥರ ಬಂದಿತ್ತು. ಅದಕ್ಕೋಸ್ಕರ ನಮ್ಮ ಮನೆಯವ್ರು ನೋಡಿ ಹಂಗಂದರು. ಬಟ್ ಇದೆಲ್ಲ ಸ್ವಲ್ಪ ಕುದೀಲಿ, ಕುದ್ದಾದ್ಮೇಲೆ ಹಾಕೋಣ ಅಂತ ಹೇಳಿ ಹಾಕ್ಕೊಂಡಿಲ್ಲ. ಸ್ವಲ್ಪ ಆಯ್ಲಿ ಆಯ್ಲಿ ಟೈಪ್ ಬಂದಾದಮೇಲೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಈಗ ಹಾಕ್ಕೊಂಡಿದ್ದೀನಿ. ಈ ಕನ್ಸಿಸ್ಟೆನ್ಸಿಲಿ ಇವಾಗ ಐತೆ ಇದು. ಮತ್ತು ಸಾಂಬಾರಿಗೆ ಬೇಕಲ್ವ ನನಗೆ, ಅದಕ್ಕೆ ನೀರು ನನಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆ ಎಣ್ಣೆ ಬಿಡ್ತಾ ಇದೆ ಅಂತ. ನಿಮಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಆ ಕನ್ಸಿಸ್ಟೆನ್ಸಿ ನೋಡಿ ನೀರನ್ನ ಹಾಕೊಬೋದು. ಸ್ವಲ್ಪ ಗ್ರೇವಿ ಟೈಪ್ ಅಂದರೆ ಗ್ರೇವಿ ಟೈಪ್ ಕಡಿಮೆ ನೀರು ಹಾಕೋಬೋದು.
ಇಲ್ಲಾಂದರೆ ನಮಗೆ ಸ್ವಲ್ಪ ಸಾಂಬಾರು ಥರ ಇರೋದ್ರಿಂದ ಸ್ವಲ್ಪ ಜಾಸ್ತಿ, ಅದಕ್ಕಿಂತ ಸ್ವಲ್ಪ ಜಾಸ್ತಿ ನೀರು ಹಾಕೊಂಡ್ರೆ ಸರಿ ಹೋಗುತ್ತೆ. ಆಮೇಲೆ ಒಂದು ಸರಿ ಈ ರೀತಿ ಎಲ್ಲ ಟರ್ನ್ ಮಾಡ್ತಾಯಿದ್ರೆ ಉಪ್ಪು ಖಾರ ಎಲ್ಲ ನೀಟಾಗಿ ಚೆನ್ನಾಗಿ ಹಿಡಿಯುತ್ತೆ. ನಂತರ ಟರ್ನ್ ಮಾಡಿಬಿಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿದ್ರೆ ಒಂದು ನಾಲ್ಕು ವಿಷಲ್ ಬರ್ಸಿದ್ರೆ, ಕುಕ್ಕರಿಂದ ನಾಲ್ಕು ವಿಷಲ್ ಬರ್ಸಿದ್ರೆ ಸಾಕು, ಸಾಂಬಾರು ರೆಡಿಯಾಗಿ ಹೋಗ್ಬಿಡುತ್ತೆ. ಮತ್ತು ಬಿಸಿ ಬಿಸಿ ಮುದ್ದೆ, ಸಾಂಬಾರು, ಈರುಳ್ಳಿ, ಸೌತೆಕಾಯಿ, ನಿಂಬೆಹಣ್ಣು ಇದೆಲ್ಲದ್ರ ಜೊತೆ ತಿನ್ನಲಿಕ್ಕೆ ತುಂಬಾ ಇಷ್ಟ ಆಗುತ್ತೆ ಅಂತ ಹೇಳ್ತೀನಿ. ಮತ್ತು ನೋಡಿರಿ, ಅಡುಗೆ ಮನೆ ಅಷ್ಟು ಅಡುಗೆ ಮಾಡೋ ಅಷ್ಟೊತ್ತಿಗೆ ಇಷ್ಟೆಲ್ಲ ಆಗಿತ್ತು. ಹಂಗಾಗಿ ಅದನ್ನು ಕೂಡ ಕ್ಲೀನ್ ಮಾಡ್ಕೊಂಡು ಸ್ವಲ್ಪ ಮಕ್ಕಳಿಗೆ ಸಂಡೇ ಆಗಿರೋದ್ರಿಂದ ಎಣ್ಣೆ ಹಾಕೋಣ, ಮತ್ತು ಸ್ವಿಮ್ಮಿಂಗಿಗೆ ಬೇರೆ ಇತ್ತಲ್ವ ಹೋಗೋದು, ಹಾಗಾಗಿ ಸ್ವಿಮ್ಮಿಂಗಿಗೆ ಕರ್ಕೊಂಡು ಹೋಗ್ತೀನಿ ಅಂದಿದ್ರು ನಮ್ಮ ಮನೆಯವರು. ಅದಕ್ಕೆ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಎಣ್ಣೆ ಹಾಕ್ಬಿಟ್ರೆ ಅಲ್ಲೇ ಒಂದು ಎರಡು ಅವರ್ ಇರುತ್ತೆ, ಆಮೇಲೆ ಅಲ್ಲೇ ವಾಶ್ ಮಾಡ್ಕೊಂಬರ್ತಾರೆ swimming ಪೂಲ್ ಹತ್ರ ಅಂತ ಹೇಳಿ ಎಣ್ಣೆ ಹಾಕ್ತಾಯಿದ್ದೀನಿ. ನೋಡಿ, ಹರಳೆಣ್ಣೆ ಆಗಿರೋದ್ರಿಂದ ಅವನಿಗೆ ಇಷ್ಟ ಇಲ್ಲ, ಆದ್ರೂ ನಮ್ಮ ಮನೆಯವ್ರು ಬಿಡ್ತಿಲ್ಲ. ಅಂಟು ಅವನಿಗೆ ಇಷ್ಟ ಆಗ್ತಿಲ್ಲ ಹರಳೆಣ್ಣೆ ಇಂದ ತುಂಬ ಹಠ ಮಾಡ್ತಾಯಿದ್ದ. ನಾವು ಕೂಡ ಒಂದು ರೀತಿ ಹೀಗೆ ಇರ್ತೀವಿ ಚಿಕ್ಕ ವಯಸ್ಸಿನಾಗಿದ್ದಾಗ ಅಂತ ಹೇಳ್ಬೋದು. ಏಕೆಂದರೆ ಇದೇ ರೀತಿ ಹರಳೆಣ್ಣೆ ನಮಗೂ ಇಷ್ಟ ಇರಲ್ಲ, ನಮ್ಮ ಅಜ್ಜಿರಾಗಲಿ ಅಥವಾ ಅಮ್ಮರಾಗಲಿ ಹಾಕಿದ ನೆನಪುಗಳು, ಸವಿ ಸವಿ ನೆನಪುಗಳು ನಮಗೂ ಕೂಡ ಇವನ್ನ ನೋಡ್ತಾ ಇದ್ದರೆ ಅವೇ ಅದೇ ನೆನಪಾಯಿತು ಅಂತ ಹೇಳ್ಬೋದು. ಹಾಗೇ ಹಚ್ತಾಯಿದ್ರು ನಮ್ಮ ಮನೆಯವರು, ನನಗೂ ಕೂಡ ಸ್ವಲ್ಪ ಇವತ್ತು ಎಣ್ಣೆ ಹಾಕ್ತೀರ, ಹೆಂಗಿದ್ರು ಮಕ್ಳಿಗೆ ಹಾಕಿದ್ದೀರ ಇಬ್ಬರಿಗೂ, ನನಗೂ ಸ್ವಲ್ಪ ಹಾಕ್ರಿ ಅಂತ ಅಂದಿದ್ದಕ್ಕೆ ನಮ್ಮ ಮನೆಯವರು ಆಲ್ಮೋಸ್ಟ್ ಹಾಕಲ್ಲ, ಯಾವಾಗಲೂ ಹಾಕಿರೋದು ನೆನಪು ಇಲ್ಲ, ಹಾಕೋದು ಇಲ್ಲ. ಇವತ್ತೇನಾದ್ರು ಹ್ಞೂ ಆಯಿತು ಹಾಕ್ತೀನಿ ಅಂತಂದ್ರೆ ಅದಕ್ಕೆ ಹ್ಞೂ ಸರಿ ಅಂತ ಹೇಳಿ ಕೂತ್ಕೊಂಡೆ. ಆಯಿಲ್ ಹಾಕಿದ್ದಾದ್ಮೇಲೆ ಸ್ವಲ್ಪ ಜೋರಾಗಿ ಮಸಾಜ್ ಮಾಡ್ತಿರೋದ್ರಿಂದ ಈ ಸಿಟ್ಟನ್ನು ಯಾವುದ್ಯಾವುದೋ ಸಿಟ್ಟನ್ನೆಲ್ಲ ಇಲ್ಲೇ ತೀರಿಸ್ಕೋಬೇಡಿ ನೀವು ಅಂತ ಹೇಳ್ತಾ ತಮಾಷೆ ಮಾಡ್ತಾ ಇದ್ದೆ. ಮತ್ತು swimming ಪೂಲ್ಗೆ ಹೋದ್ರು ಅವರು. swimming ಪೂಲ್ ಬಂದು ಇಲ್ಲೇ ಹತ್ರ ಒಂದು ಫೈವ್ ಕಿಲೋಮೀಟರ್ಸ್ ಆಗುತ್ತೆ, ಚೆನ್ನನಕುಂಟೆ ಅಂತ ಹೇಳಿ ತೋಟದಲ್ಲಿ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ಅಂದರೆ swimming ಪೂಲ್ ಥರ ಅಟ್ರಾಕ್ಟಾಗಿ ಕಾಣಲಿಲ್ಲ ಅಂದರೂ ಕೂಡ ನೀರು ತುಂಬಾ ಚೆನ್ನಾಗಿತ್ತು. ನಮ್ಮ ಮನೆಯವ್ರು ಫಸ್ಟೇ ಹೋಗಿ ನೋಡ್ಕೊಂಬಂದಿದ್ರು. ಏಕೆಂದರೆ ಮಕ್ಕಳಿಗೆ ಇನ್ಫೆಕ್ಷನ್ ಆಗುತ್ತೆ, ಕೆಮ್ಮು ನೆಗಡಿ ಬರೋ ಚಾನ್ಸಸ್ ಇರುತ್ತೆ, ನೀರನ್ನ ಕುಡಿತಾರಲ್ವ ಅವರು. ಇವತ್ತೇ ಸ್ಟಾರ್ಟಿಂಗ್ ಫಸ್ಟ್ ದಿನ ಹೋಗಿದ್ದು, ಹಾಗಾಗಿ ನೀರೇನಾದರೂ ಕುಡಿದ್ಬಿಟ್ರೆ ಇನ್ಫೆಕ್ಷನ್ ಆಗುತ್ತೆ ಅಂತ ಫಸ್ಟೇ ಹೋಗಿ ನೋಡ್ಕೊಂಡು ಬಂದು ನೀರು ಚೆನ್ನಾಗಿರೋದ್ರಿಂದಲೇ ಹೋಗಿದ್ದು. ಮತ್ತು ಟ್ಯೂಬ್ ಏನಾದರೂ ಬೇಕಂದರೆ ಟ್ಯೂಬ್ ತಗೊಳ್ಬೋದು. ಇಲ್ಲಿ ಟ್ಯೂಬ್ ಏನು ಕೊಡ್ತಿರಲಿಲ್ಲ. ಇಲ್ಲಿ ಬೇರೆ ಕಡೆ ಎಲ್ಲ ಹೋದರೆ two hundred rupees, hundred rupees ಆ ಥರ ಇರುತ್ತೆ. ಪಾಪ ಫಿಫ್ಟಿ ರುಪೀಸಿಗೆ ಇಲ್ಲಿ ಈಜಾಡಿರ್ಬೋದಿತ್ತು, ಆ ಫೆಸಿಲಿಟಿ ಇತ್ತು ಇಲ್ಲಿ. ಹಂಗಾಗಿ ನಾವು ಹೋಗಿದ್ವಿ. ಪರವಾಗಿಲ್ಲ, ಚೆನ್ನಾಗಿತ್ತು ನೀರೇನು ಅಷ್ಟು ಕೆಟ್ಟದಾಗಂತೂ ಇರಲಿಲ್ಲ, ತುಂಬ ಚೆನ್ನಾಗಿತ್ತು. ಮಕ್ಕಳು ಏ ಇದು ಇನ್ನೊಂದು ಏನು ಗೊತ್ತಾ, ಇಲ್ಲಿ ಇವರು ಕರೆಕ್ಟಾಗಿ ಎಷ್ಟು ಇವ್ರು ನಿಂತ್ಕೊಂಡ್ರೆ ಅಷ್ಟೇ ಅಡಿ ಆಳ ಇರೋದು ಇದು swimming ಪೂಲು. ಅದೊಂದು ತುಂಬ ಎಲ್ಪು ಅನ್ಬೋದು ಇವ್ರಿಗೆ. ಏಕೆಂದರೆ ಮಕ್ಕಳಿಗೆ ಸ್ವಲ್ಪ ಗೊತ್ತಿರಲ್ವಲ್ಲ, ಹಂಗಾಗಿ ಸ್ವಲ್ಪ ಭಯನೂ ಕೂಡ ಇರುತ್ತೆ ನಮ್ಮಲ್ಲಿ. ಏಕೆಂದರೆ ತುಂಬ ಡೆಪ್ತಾಗಿ ಅಥವಾ ಆಳವಾಗಿ ಇದ್ಬಿಟ್ರೆ ಸೇಫ್ಟಿ ಇರಲ್ಲ, ಅಂತ ಹೇಳಿ ಭಯ ಆಗಿಬಿಡುತ್ತೆ, ಮುಳುಗೋ ಚಾನ್ಸಸ್ ಕೂಡ ಇರುತ್ತೆ. ಅದರಿಂದ ಇದು ಹೀಗೆ ಜೀವನದಲ್ಲಿ ಏನು ಕಲಿಸ್ಲಿಲ್ಲ ಅಂದರೂ ಪರವಾಗಿಲ್ಲ, ಈಜನ್ನು ಕಲಿಸ್ಲೇಬೇಕು. ಒಂದು ಸರಿ ಕಲ್ತ್ರು ಅಂತಂದರೆ ಇನ್ಯಾವತ್ತೂ ಜೀವನವಿಡೀ ಮರ್ತೋಗಲ್ಲ ಅದು. ಅದರಿಂದ ಈಜನ್ನು ಚಿಕ್ಕ ವಯಸ್ಸಲ್ಲೇ ಕಲಿಸಿದ್ರೆ ತುಂಬ ಬೆಟರ್ ಅಂತ ಹೇಳ್ತೀನಿ. ಯಾಕೆಂದರೆ ಇವಾಗಾದರೆ ಏನೂ ಗೊತ್ತಿರಲ್ಲ ಅವ್ರಿಗೆ, ನಾವು ಹೆಂಗೆ ಹೇಳ್ತೀವೋ ಹಂಗೆ ಕೇಳ್ಕೊಂಬಿಟ್ಟು ಬೇಗ ಕಲ್ತು ಬಿಡ್ತಾರೆ. ಮೂಳೆಗಳಾಗಿರೋದ್ರಿಂದ ಸ್ವಲ್ಪ ಬೇಗನೆ ಅಡ್ಜಸ್ಟ್ ಆಗಿಬಿಡ್ತವೆ. ಇವಾಗಾದರೆ ಕಲ್ತ್ಬಿಟ್ರೆ ಸ್ವಿಮ್ಮಿಂಗನ್ನು ಲೈಫ್ ಲಾಂಗ್ ಇರುತ್ತೆ. ಮತ್ತೇನು ಗೊತ್ತಾ, ದೊಡ್ಡವರಾದರೆ ಮೂಳೆನೂ ಕೂಡ ಬೆಂಡಾಗಲ್ಲ. ಆಮೇಲೆ ಈಜನ್ನು ಈಜಕ್ಕೆ ಹೋಗುವಾಗ ಆವಾಗ ಆ ಟೈಮಿಗೆ ಅವರಿಗೆಲ್ಲ ಗೊತ್ತಿರುತ್ತೆ, ನೀರಲ್ಲಿ ಏನಾದರೂ ಇದ್ದರೆ ಸಪೋಸು ಅಂತ ಹೇಳಿ ನೀರಿಗೆ ಬೀಳೋಕ್ಕೆ ಕೂಡ ಹೆದ್ರುಕೊಳ್ತಾ ಇರ್ತಾರೆ, ಭಯ ಬಿದ್ದುಬಿಡ್ತಾರೆ. ಇವಾಗ ಯಾವುದೇ ಭಯ ಇರಲ್ಲ, ಹಂಗಾಗಿ ಆರಾಮಾಗಿ ಕಲ್ತ್ಕೊಂಡ್ಬಿಡ್ತಾರೆ. ನಮಗೂ ಕೂಡ ಎತ್ತಲಿಕ್ಕಾಗಲಿ ಅಥವಾ ಅವ್ರನ್ನ ಕರ್ಕೊಂಡು ಈಜಿಸ್ಲಿಕ್ಕಾಗಲಿ ಈಗಲೇ ಈಸಿ ಇರುತ್ತೆ, ವೆಯ್ಟು ಕಡಿಮೆ ಇರ್ತಾರಲ್ವ. ಅವಾಗಂದರೆ ತುಂಬ ದೊಡ್ಡವರಾದ್ಮೇಲೆ ಆಗಲ್ಲ. ಹಾಗಾಗಿ ಇದು ಬೆಸ್ಟ್ ಒಂದು ರೀತಿ ಅಂತ ಹೇಳ್ತೀನಿ. ಬಟ್ ಏನಂದರೆ ನೀರು ಕುಡಿದಂಗೆ ನೋಡ್ಕೋಬೇಕು, ನಾವು ಹುಷಾರಾಗಿ ನೋಡ್ಕೊಳ್ಬೇಕು. ನೀರು ಗೀರು ಏನಾದರೂ ಕುಡಿಯೋದ್ರಿಂದ ಇನ್ಫೆಕ್ಷನ್ ಆಗೋ ಚಾನ್ಸಸ್ಸು ತುಂಬಾ ಇರುತ್ತೆ. ಹಂಗಾಗಿ ಸ್ವಲ್ಪ ಕಡಿಮೆ ಇರೋ ಕಡಿಮೆ ಮಕ್ಕಳು ಎಲ್ಲಿರ್ತಾರೆ ಅಂಥ ಸ್ವಿಮ್ಮಿಂಗ್ ಪೂಲ್ ನೋಡಿಕೊಂಡು, ನೀರು ಎಲ್ಲಿ ಚೆನ್ನಾಗಿರುತ್ತೆ ಅದನ್ನು ನೋಡಿಕೊಂಡು, ನಮ್ಮ ಸೇಫ್ಟಿ ನೋಡಿಕೊಂಡು, ಆಳ ಇದೆಯಾ ಇಲ್ವಾ ನೋಡಿಕೊಂಡು ಹೋಗೋದು ತುಂಬ ಬೆಟರು. ಇದು ನಮ್ಮ ಒಂದು ರೀತಿ ಒಳ್ಳೆಯದೇ, ನಮಗೆ ಸ್ವಿಮ್ಮಿಂಗ್ ಪೂಲ್ ಸಿಕ್ತು ಅಂತಲೇ ಹೇಳ್ತೀನಿ ಅದರಲ್ಲೆಲ್ಲ. ಓಕೆ ಫ್ರೆಂಡ್ಸ್, ಇಷ್ಟ ಆಗಿತ್ತು ಇವತ್ತಿನ ಕ್ಲಿಪ್ಪಿಂಗ್ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಯಿತಾ? ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಅಂತ ಕೇಳ್ತಾ, ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಕೂಡ ತುಂಬ ತುಂಬ ಧನ್ಯವಾದಗಳನ್ನು ತಿಳಿಸ್ತಾ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್.